Subroto Cup ಭಾರತದಲ್ಲಿ ನಡೆಯುವ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಶಾಲಾ ಫುಟ್ಬಾಲ್ ಪಂದ್ಯಾವಳಿ. ಈ ಬಾರಿ ಟಿವಿ ನೈನ್ ನೆಟ್ವರ್ಕ್ ಸುಬ್ರೋಟೋ ಕಪ್ನೊಂದಿಗೆ ಕೈಜೋಡಿಸಿದ್ದು, ದೇಶದ ಯುವ ಪ್ರತಿಭೆಗಳನ್ನು ಬೆಳೆಸಲು ದಿಟ್ಟ ಹೆಜ್ಜೆ ಇಟ್ಟಿದೆ.
ಟಿವಿ ನೈನ್ ನೆಟ್ವರ್ಕ್ನ ಇಂಡಿಯನ್ ಟೈಗರ್ಸ್ ಮತ್ತು ಟೈಗ್ರಿಸ್ ಸಹಯೋಗದೊಂದಿಗೆ ಆಗಸ್ಟ್ ಹತ್ತೊಂಬತ್ತರಂದು ಅಂತಾರಾಷ್ಟ್ರೀಯ Subroto Cup ಪಂದ್ಯಾವಳಿ ಆರಂಭವಾಗಲಿದೆ. ಆಗಸ್ಟ್ ಹತ್ತೊಂಬತ್ತರಿಂದ ಸೆಪ್ಟೆಂಬರ್ ಇಪ್ಪತ್ತೈದರವರೆಗೆ ಮೂರು ವಿಭಾಗಗಳಲ್ಲಿ ನಡೆಯಲಿರುವ ಈ ಅಂತಾರಾಷ್ಟ್ರೀಯ ಪಂದ್ಯಾವಳಿಯಲ್ಲಿ ಒಟ್ಟು ನೂರ ಆರು ತಂಡಗಳು ಸ್ಪರ್ಧಿಸಲಿವೆ. ಅಂಡರ್ ಸೆವೆಂಟೀನ್ ವಿಭಾಗದಲ್ಲಿ ಜೂನಿಯರ್ ಬಾಲಕರು ಹಾಗೂ ಬಾಲಕಿಯರು ಮತ್ತು ಅಂಡರ್ ಫಿಫ್ಟೀನ್ ಸಬ್ ಜೂನಿಯರ್ ಬಾಲಕರ ವಿಭಾಗದಲ್ಲಿ ಇನ್ನೂರಕ್ಕೂ ಹೆಚ್ಚು ಪಂದ್ಯಗಳು ನವದೆಹಲಿ, ಎನ್ಸಿಆರ್ ಮತ್ತು ಬೆಂಗಳೂರಿನಲ್ಲಿ ನಡೆಯಲಿದೆ. ಬಳಿಕ ಪಂದ್ಯಾವಳಿಯ ಟಾಪ್ ಪ್ಲೇಯರ್ಗಳನ್ನ ಫೈನಲ್ ಪಂದ್ಯಗಳ ಮೂಲಕ ಆಯ್ಕೆ ಮಾಡಿ ಈ ಕ್ರೀಡಾಪಟುಗಳಿಗೆ ಟಿವಿ ನೈನ್ ನೆಟ್ವರ್ಕ್ನ ನ್ಯೂಸ್ ನೈನ್ ಇಂಡಿಯನ್ ಟೈಗರ್ಸ್ ಮತ್ತು ಟೈಗ್ರೆಸ್ ಯೋಜನೆಯಡಿ ಜರ್ಮನಿಯಲ್ಲಿ ತರಬೇತಿ ನೀಡಲಾಗುತ್ತೆ. ಆಗಸ್ಟ್ ಹತ್ತೊಂಬತ್ತರಂದು ನವದೆಹಲಿಯಲ್ಲಿ ಜೂನಿಯರ್ ಬಾಲಕಿಯರ ವಿಭಾಗದೊಂದಿಗೆ ಪಂದ್ಯಾವಳಿ ಆರಂಭವಾಗಲಿದೆ. ಸೆಪ್ಟೆಂಬರ್ ಎರಡರಿಂದ ಬೆಂಗಳೂರಿನಲ್ಲಿ ಸಬ್ ಜೂನಿಯರ್ ಬಾಲಕರ ವಿಭಾಗದ ಪಂದ್ಯಾವಳಿ ನಡೆಯಲಿದೆ. ಬಳಿಕ ಸೆಪ್ಟೆಂಬರ್ ಹದಿನಾರರಿಂದ ನವದೆಹಲಿ ಎನ್ಸಿಆರ್ನಲ್ಲಿ ನಡೆಯಲಿರುವ ಜೂನಿಯರ್ ಬಾಲಕರ ವಿಭಾಗದ ಪಂದ್ಯದೊಂದಿಗೆ ಪಂದ್ಯಾವಳಿ ಮುಕ್ತಾಯಗೊಳ್ಳುತ್ತೆ. ಈ ಅಂತಾರಾಷ್ಟ್ರೀಯ ಪಂದ್ಯಾವಳಿಯಲ್ಲಿ ಶ್ರೀಲಂಕಾ ಮತ್ತು ನೇಪಾಳ ಸೇರಿದಂತೆ ನಾಲ್ಕು ವಿದೇಶಗಳ ತಂಡಗಳು ಭಾಗವಹಿಸಲಿವೆ. ನಿನ್ನೆ ದೆಹಲಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅಂತಾರಾಷ್ಟ್ರೀಯ Subroto Cup ಪಂದ್ಯಾವಳಿಯಲ್ಲಿ ಒಟ್ಟು ಮೂವತ್ತೈದು ಲಕ್ಷದ ಅರವತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನು ಘೋಷಿಸಲಾಗಿದೆ. News nine Indian Tigers and Tigress ಯೋಜನೆಯ ಮೊದಲ ಆವೃತ್ತಿಯು ಭಾರಿ ಯಶಸ್ಸನ್ನು ಕಂಡಿತ್ತು. ಇಪ್ಪತ್ತೆಂಟು ಮಕ್ಕಳನ್ನ ಆಸ್ಟ್ರಿಯಾ ಮತ್ತು ಜರ್ಮನಿಯಲ್ಲಿ ತರಬೇತಿ ಪಡೆಯಲು ಆಯ್ಕೆ ಮಾಡಲಾಗಿತ್ತು. ಈ ವರ್ಷದ ಆರಂಭದಲ್ಲಿ ನವದೆಹಲಿಯಲ್ಲಿ ನಡೆದ What India Thinks Today two thousand twenty five ಜಾಗತಿಕ ಶೃಂಗಸಭೆಯಲ್ಲಿ ದೇಶದ ಈ ಅಗ್ರ ಯುವ ಫುಟ್ಬಾಲ್ ತಾರೆಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಐತಿಹಾಸಿಕ ಬೀಳ್ಕೊಡುಗೆ ನೀಡಿದ್ದರು. Bureau report, T V nine.